ಗುಡ್ ಮಾರ್ನಿಂಗ್ ಎಲ್ಲರೂ ಹೆಂಗದೀರಿ? ಆರಾಮದೀರಿ ಅನ್ಕೋತೀನಿ. ಹೊಸ vlog ಜೊತೆ ನಾನು ನಿಮ್ಮ ಶ್ರೀದೇವಿ. ಮುಂಜಾನೆ ಎಷ್ಟು ತಂಡ ಐತೆ ನೋಡ್ರಿ. ಈಗ ಒಂಬತ್ತು ಗಂಟೆ ಆಗೈತ್ರಿ ಇದು ಮುಂಜಾನೆ. ಅಮೋಘನ ಸ್ಕೂಲ್ಗೆ ಬಿಡಾಕೆ ಹೊಂಟೇನಿ. ಒಂಬತ್ತು ಒಂಬತ್ತು ಹತ್ತು ಇಷ್ಟ ನೋಡ್ರಿ ಟೈಮಿಂಗ. ಇಷ್ಟು ತಂಡ ಐತಿ ಈಗ. ಸ್ಕೂಲ್ ಟೈಮಿಂಗ ಚೇಂಜ್ ಮಾಡ್ಯಾರ, ಒಂಬತ್ತು ಹದಿನೈದರಿಂದ ಹನ್ನೆರಡು ಗಂಟೆ ಮಾಡ್ಯಾರ, ಚಳಿ ಭಾಳ ಇರೋದ್ರಿಂದ. ಈಗ ಅವನ್ನ ಸ್ಕೂಲ್ಗೆ ಬಿಟ್ಟು ಬಂದ. ಇನ್ನು ಹಾಸಿಗೆ ಕಸದು ಆಗೈತ್ರಿ ಮುಂಜಾನಿನ. ಇಲ್ಲಿ ಬೆಚ್ಚಗೆ ಪಲಂಗ್ ಮ್ಯಾಗ ಕುಂಡುದು ಮಾಡೋದು ಮಾಡ್ತಿರ್ತೇವಲ್ಲ, ಹಂಗಾಗಿ ತೆಗ್ದಿರಂಗಿಲ್ಲ. ಈಗ ಬಂದು ಮತ್ತೆ ಜಾಡಿಸಿ ಮತ್ತೊಮ್ಮೆ ಕಸ ಎಲ್ಲ ಹೊಡ್ಕೋತೇನೆ. ಅಂದ್ರೆ ಅವ್ನು ಹೋಗುತ್ತಾನಂದ್ರೆ ಮತ್ತೊಂದು ಸ್ವಲ್ಪ ಮನೆ ಹರಿವಿರ್ತೈತಲ್ಲ, ಹಾಗಾಗಿ ಈಗ ಬಂದು ಈಗ ಒಂದು ವಾಷಿಂಗ್ ಉಳ್ದಿದ್ದ ಅರ್ಬಿಗಳೆಲ್ಲ ವಾಷಿಂಗ್ ಮೆಷಿನ್ಗೆ ಹಾಕ್ತೇನೆ. ವಸ್ತ್ರ ಉಪಯೋಗಿಸಿದ್ವೆಲ್ಲ ಹಸಿಯಾಗಿರ್ತಾವಲ್ಲ, ಒಂದು ಸ್ವಲ್ಪ ಬಿಸಿಲು ಬೀಳುವಂಗೆ ಕಾಣ್ಸತೈತಿ. ಹಾಗಾಗಿ ಜಲ್ದಿನ ವಾಷಿಂಗ್ ಮೆಷಿನ್ಗೆ ಅರ್ಬಿ ಹಾಕಿದ್ನಂದ್ರೆ ಒಣಗಾಕೆ ಹಾಕಕ್ಕೆ ಚಲೋ ಆಕೈತಂತ. ಮತ್ತು ವಾಷಿಂಗ್ ಮೆಷಿನು ಯೂಸ್ ಮಾಡೋದ್ರಿಂದ ಏನು ಲಾಭ ಆಗೈತೆ ಅಂದ್ರೆ, ನಮ್ಗೆ ಒಂದು ಸ್ವಲ್ಪ ಅರಿವಿ ಒಣಗಿ ಬಂದುಬಿಡ್ತಾವಲ್ಲ ವಾಷಿಂಗ್ ಮೆಷಿನ್ ಒಳಗೆ, ಹಾಗಾಗಿ ಅರಿವಿ ಒಣಗಲ್ಲ ಮಾಡಲ್ಲ ಅನ್ನೋ ಚಿಂತಿಲ್ಲ. ಈಗ ಬರ್ಷನ್ ಕಟ್ಟಿ ಅಷ್ಟೇ ಕ್ಲೀನ್ ಮಾಡ್ಕೊಳಕತ್ತೇನಿ. ಮುಂಜಾನೆ ತಂಡಿ ಒಳಗೆ ಅವು ತಿನ್ನಂಗಿಲ್ಲ ರೀ ಅಮ್ಮಗ, ನಾವು ಕುಂತು ತಿನ್ನಿಸಿ ಕಳಿಸ್ಬೇಕಾಕೈತಿ. ಮತ್ತು ಸ್ಕೂಲ್ ಕಟ್ಟಿದ್ರೂ ಅದು ತಂಪಾಕೈತಲ್ಲ, ಆ ಹುಡುಗ ತಿನ್ನೋದು ಇಲ್ಲ. ಹಾಗಾಗಿ ಮನೆಯೊಳಗೆ ಒಂದು ಸ್ವಲ್ಪ ತಿನ್ನಿಸಿ ಕಳಿಸಿ ಏನರ ಒಂದಿಟ್ಟು ಹಣ್ಣದು ಕಟ್ಟಿ ಕಳಿಸಿರ್ತೇನೆ, ತಿಂದು ಬರ್ತಾನೆ. ಇನ್ನು ನಾನು ಕಸ ಚೆಲ್ಲಿ ಬರ್ಬೇಕು ರೀ. ಕಸಕ್ಕೆ ಏನು ಮಾಡಿರ್ತೇನೆ, ಹಸಿ ಕಸ ಅಂದ್ರೆ ಉಳ್ಳಾಗಡ್ಡಿ ಇಂಥವೆಲ್ಲ ಹೆಚ್ಚಿರ್ತೇನಲ್ಲ, ಅವನ್ನ ಒಂದು ಪ್ಲಾಸ್ಟಿಕ್ ಒಳಗೆ ಹಾಕಿಟ್ಟಿರ್ತೇನೆ ರೀ. ಇನ್ನು ಎಣ್ಣೆ, ಹಾಲಿನ ಪಾಕೀಟ ಇಂಥವೆಲ್ಲ ಏನಿರ್ತಾವೆ ಹಿಂಗೆ ಡಸ್ಟ್ಬಿನ್ ಒಳಗೆ ಹಾಕಿಟ್ಟಿರ್ತೇನೆ. ಇನ್ನು ಹೋಗಿ ಹಂಗೆ ಸುರಿ ಬಂದ್ವಿ ಅಂದ್ರೆ ಎಲ್ಲ ಕಡೆ ನಾಯಿ ಅದು ಎಳ್ಕೊಂಬಂದು ರೋಡಿಗೆ ಬಿಡ್ತಾವೆ. ಹಾಗಾಗಿ ಹಿಂಗೆ ಪ್ಲಾಸ್ಟಿಕ್ ಒಳಗೆ ಹಾಕಿ ಹೋಗಿ ಇಟ್ಟು ಬಂದುಬಿಡ್ತೇವೆ. ಗಾಡಿ ಬಂತಂದ್ರೆ ಹಂಗೆ ಡಸ್ಟ್ಬಿನ್ ಒಳಗೆ ಹೋಗಿ ಸುರಿ ಬರ್ತೇವೆ. ಡಸ್ಟ್ಬಿನ್ನ ಹಿಂಗೆ ಪ್ಲಾಸ್ಟಿಕ್ ಒಳಗೆ ಹಾಕ್ಕೊಂಡು ಹೋಗಿ ಅಲ್ಲಿ ಇಟ್ಟು ಬಂದ್ವಿ ಅಂದ್ರೆ ನಾಯಿ ಇದು ಎಳ್ದಾಡಕ್ಕೆ ಒಂದು ಸ್ವಲ್ಪ ಇದನ್ನ ಆಗೋದಿಲ್ಲ. ಇನ್ನು ಡಸ್ಟ್ಬಿನ್ನಾಗ ಅಲ್ಲಿ ಹೊರಗೆ ಡಸ್ಟ್ಬಿನ್ ಇರ್ತೈತೆ ರೀ, ಅಲ್ಲಿ ಹೋಗಿ ಹಿಂಗೆ ಇಟ್ಟು ಬಂದುಬಿಡ್ತೇವೆ. ಆಮೇಲೆ ಕಸದ ಗಾಡಿ ಯಾವಾಗ ಬರ್ತೈತಿ ಅವ್ರು ತೊಗೊಂಡು ಹೋಗ್ತಾರೆ. ಹೋಗಿ ಇಟ್ಟು ಬನ್ನಿರಿ ನಾನೀಗ. ಮತ್ತಿನ್ನು ಇಟ್ಟು ಬಂದು ಕೈ ಅದು ತೊಳ್ಕೊಂಡು ಮತ್ತು ಕೆಲಸ ಮಾಡೋದು. ಈಗ ಹಾಲು ಕಾಯಕ್ಕೆ ಇಡಾಕತ್ತೇನಿ. ನಮ್ಮಲ್ಲೇ ಮುಂಜಾನೆ ಆರು ಏಳು ಗಂಟೆಯಿಂದ ಕ್ಲ ಕೆಲಸ ಚಾಲು ಆಕ್ಕವು. ನಮ್ಮವ್ವ ಮುಂಜಾನೆ ಅಮೋಘನ ಅಮೋಘಗೆ ನಾಷ್ಟ ಮಾಡಿಸಿ ತಿನ್ನಿಸಿ ಕಟ್ಟಿ ಅವ್ನ ಕಳಿಸಿ ಬಂದು ಈಗ ನನಗೆ ಕೆಲಸ ಚಾಲು ಆಗ್ತಾವೆ. ಇಷ್ಟು ಕೆಲಸ ಮುಗಿಗೊಡ್ದ ಅನ್ಗೊಡ್ದ ಅವ ಬಂದ ಬಿಟ್ರಿ ಅಮೋಘ.
ಆಮೇಲೆ ಒಂದು ಕಾಲಿಫ್ಲವರ್ ಸಿ ಪಿ ಬರೋದ್ ಬಿಟ್ಟ ಸಿ ಯು ಎಂ ಬರ್ದೆ ಅಂದ್ರೆ ಅದೊಂದ.
ಹ್ಞೂ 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 ಅದಕ್ಕೆ
ಅದಕ್ಕೆ ಸ ಏಟ್ದಾಗ ಸೆವೆನ್.
ಈ ಸಲ ಯಾವತ್ತೂ ಟಿವಿ ಕೊಡಂಗಿಲ್ಲ.
ಅಮೋಘನು ಸ್ಕೂಲಿಂದ ಬಂದ್ರಿ. ಬಂದ ಅಂದ್ರೆ ಈಗ ಮನೆಯೆಲ್ಲ ಈಗ ಕ್ಲೀನ್ ಮಾಡಿ ಇಟ್ಕೊಂಡಿರ್ತೇನೆ, ಮತ್ತೆಲ್ಲ ಮನೆ ಒಳಗಿನ ಸಾಮಾನು ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಮಾಡಿಬಿಡ್ತಾನೆ. ಹಿಂಗೆ ನೋಡ್ರಿ, ಅವ ಬಂದಂದ್ರೆ ಜಿಗ್ದಾಟ. ಸ್ಕೂಲ್ಗೆ ಹೋದಾಗ ಒಂದಿಟ್ಟು ಶಾಂತ ಇರ್ತೈತಿ ಮತ್ತು ಕೆಲಸನೂ ಆಗ್ತಾವೆ. ಈಗ ನಾನು ನುಗ್ಗಿಕಾಯಿ ಸಾರು ಮಾಡೋಣ ಅಂಥೇಳಿ ನುಗ್ಗಿಕಾಯಿನ ಹೆಚ್ಕೊಳಕತ್ತೇನೆ ರೀ. ನುಗ್ಗಿಕಾಯಿನ ಈ ಥರ ಸಿಪ್ಪಿ ತಕ್ಕೋತೇನೆ ನೋಡಿರಿ ನಾನು. ಕೆಲವೊಬ್ರು ಏನು ಮಾಡ್ತಾರೆ, ನುಗ್ಗಿಕಾಯಿ ಸಿಪ್ಪಿ ತೆಗಿಯೋದಿಲ್ಲ, ಹಂಗೆ ಮಾ ಹಂಗೆ ಹೆಚ್ಚಿ ಆಮೇಲೆ ಕುದಿಸಿ ಸಾರೊಳಗೆ ಹಾಕ್ತಾರೆ, ಸಾಂಬಾರೊಳಗೆ. ಆದ್ರೆ ನಾ ಏನು ಮಾಡ್ತೇನೆ, ಇವನ್ನ ಸಿಪ್ಪಿ ತೆಗಿತೇನೆ ರೀ. ಹಿಂಗೆ ಹೆಚ್ಚು ಮುಂದೆನ ತೆಗೆದ್ಬಿಟ್ರೆ ಸಾಂಬಾರೊಳಗೆ ಕುದಿಯಾಕ ಜಲ್ದಿ ಅನುಕೂಲ ಆಗ್ತಾವೆ. ನಾನು ಇವನ್ನ ಸಪ್ರೇಟಾಗಿ ಏನು ಕುದಿಸಿ ಇಟ್ಕೊಳಂಗೆ ಇಟ್ಕೊಳಂಗಿಲ್ಲ ರೀ. ಹಾಗಾಗಿ ನಾನು ಸಿಪ್ಪಿನ ತೆಗಿಯತೇನೆ, ತೆಗೆದು ಆಮೇಲೆ ಮಾಡ್ತೇನೆ. ಇಲ್ಲಿ ನಮ್ಗೆ ನುಗ್ಗಿಕಾಯಿನೂ ಸಿಗೋದು ಅಪರೂಪನ ರೀ. ಅಂದ್ರೆ ಹೊರಗಡೆ ಸಂಡೇಕೊಮ್ಮೆ ಬಿಟ್ಟಿರ್ತಾರಲ್ರಿ, ಸಂಡೇ ಇಲ್ಲೇ ರಜೆ ಇರೋದ್ರಿಂದ ಫ್ರೆಶ್ ಕಾಯಿಪಲ್ಯ ಸಿಗೋದು ನಮಗೆ ಭಾಳ ಕಡಿಮೆ. ನುಗ್ಗಿಕಾಯಿ ಹೋದಾಗ ಇದನ್ನು ಸಿಕ್ಕಿರ್ತಾವೆ, ಬಲ್ತಿದ್ವನ ಸಿಕ್ಕಿರ್ತಾವೆ, ಬತ್ತಿದ್ವು. ಈ ಸಲ ಚಲೋ ಸಿಕ್ಕಾವ. ಈಗ ನಾನು ಸಾಸ್ವೆ, ಜೀರಿಗೆ, ಬೆಳ್ಳುಳ್ಳಿ ಎಲ್ಲ ಒಗ್ಗರಣೆ ಹಾಕಿ ಮತ್ತು ಇದನ್ನು ಹಾಕ್ಕೊಂಡೇನಿ ನೋಡಿರಿ ನುಗ್ಗಿಕಾಯಿ. ಅವನ್ನ ಹೆಚ್ಚಿ ತೊಳೆದು ಇಟ್ಕೊಂಡೇನಿ. ಹಿಂಗೆ ಒಗ್ಗರ್ಣೆ ಎಣ್ಣೆ ಒಳಗೆ ಜಾಸ್ತಿ ಸ್ವಲ್ಪ ಎಣ್ಣೆ ಹಾಕ್ಬೇಕು ರೀ ಇದಕ್ಕೆ. ಆ ಎಣ್ಣೆ ಒಳಗೆ ಒಂದು ಸ್ವಲ್ಪ ಬೇಯುವಂಗೆ ಕೈಯಾಡ್ಸ್ಕೊತ ಇರ್ಬೇಕು. ಅವು ಒಂಚೂರು ಕೆಂಪು ಆಕ್ಕಾವ್ರಿ, ಕಲರ ಚೇಂಜ್ ಆಗ್ತಾವೆ ಗೊತ್ತಾಕೈತಿ. ಅವಾಗ ನಾವು ಅದಕ್ಕೆ ಬ್ಯಾಳೆ ಅದು ಹಾಕ್ಬೇಕು. ಅಲ್ಲಿವರೆಗೂ ಹಿಂಗೆ ಕೈಯಾಡ್ಸ್ಕೊತನೇ ಇರ್ಬೇಕು ರೀ. ಮತ್ತು ಒಂದೇ ಕಡೆ ಬಿಟ್ಟು ಕೂಡಲೇ ಹೊತ್ತಿ ಬಿಡ್ತಾವೆ, ಮತ್ತು ಎಲ್ಲ ನುಗ್ಗಿಕಾಯಿನೂ ಬೇಯಂಗಿಲ್ಲ. ಈ ರೀತಿ ನೀವು ಸಾಂಬಾರು ಮಾಡಿ ನೋಡಿರಿ, ಭಾಳ ಟೇಸ್ಟಿ ಆಗ್ತಾವೆ. ಕೆಲವೊಬ್ರು ಏನು ಮಾಡ್ತಾರೆ, ಸಪ್ರೇಟಾಗಿ ಕುದಿಸಿ ಇಟ್ಕೊಂಡು ಆಮೇಲೆ ಹಾಕ್ತಾರಲ್ಲ, ಅದು ಅದ್ರ ಕುದ್ದಿದ್ದ ಕುದಿಸಿದ್ವಂದ್ರೆ ಅದು ನುಗ್ಗಿಕಾಯ್ದು ಅಂಶ ಅದ್ರೊಳಗೆ ಹೋಗಿಬಿಟ್ಟಿರ್ತೈತಿ. ಹಿಂಗೆ ಮಾಡಿದ್ವಂದ್ರೆ ನುಗ್ಗಿಕಾಯಿ ಅಂಶ ಹೋಗಂಗಿಲ್ಲ. ಮತ್ತು ಸಾಂಬಾರೊಳಗೆ ಇದು ಕುದ್ದಿದ್ದ ಅಂಶ ಬರ್ತೈತಲ್ಲ, ಅದು ಚಲೋ ಭಾಳ ಆಗ್ತೈತ್ರಿ. ಈಗ ಒಂದು ಸ್ವಲ್ಪ ಹೊತ್ತು ಹಂಗೆ ಇದನ್ನ ಕೈಯಾಡ್ಸ್ಕೊತನೇ ಇರಬೇಕು ನೋಡ್ಕೊತ. ಇಲ್ಲಿ ನಾನು ನಿನ್ನೆ ವಡ ಮಾಡೇನಿ ರೀ ಉದ್ದಿಂದು, ಅದ್ರದ್ದು ಒಂದು ಸ್ವಲ್ಪ ಹಿಟ್ಟು ಉಳ್ದಿತ್ತು. ಅಮೋಘ ಮತ್ತೆ ಬೇಕು ಅನ್ನಕತ್ತ, ಹಾಗಾಗಿ ಅದಕ್ಕೊಂಚೂರು ಅಕ್ಕಿ ಹಿಟ್ಟು ಹಾಕಿ ಕೈಯಾಡಿಸಿ ಹಿಂಗೆ ಶಾಂಡಿಗತೆ ಅವಂಗೆ ಕರೆದು ಕೊಡಾಕತ್ತೇನಿ. ಈಗ ಇಲ್ಲಿ ಚಳಿ ಭಾಳ ಐತಲ್ರಿ, ಇಂಥವೆಲ್ಲ ತಿನ್ನಾಕತ್ತಾನ್ರಿ ಅಮೋಘ. ಮೊದ್ಲು ಇಂಥವು ಮಾಡಕ್ಕೆ ನನಗೆ ಆಗ್ತಿದ್ದಿಲ್ಲ, ಯಾಕಂದ್ರೆ ತಿನ್ನಂಗೇ ಇಲ್ಲ ಅಂದ್ರೆ ಯಾಕೆ ಮಾಡೋದು ಹಿಂಗೆ ಅನಿಸ್ತಿತ್ತು. ಈಗ ಇಷ್ಟಪಡಾತನಲ್ಲ ಮಾಡ್ತೇನೆ. ಈಗ ನುಗ್ಗಿಕಾಯಿ ಸ್ವಲ್ಪ ಕೆಂಪಾದಂಗೆ ಆಗ್ಯಾವ ನೋಡ್ರಿ, ಚೇಂಜ್ ಆಗ್ಯಾವ ಕಲರ್.
ಹಿಂಗೆ ಚೇಂಜ್ ಆದ ಆದ ನಂತರ ಇದಕ್ಕೆ ಬ್ಯಾಳೆ ಹಾಕ್ಬೇಕು ರೀ. ಇದಕ್ಕಿನ್ನ ನಾನು ಉಪ್ಪು ಖಾರ ಅದು ಏನೂ ಹಾಕಿಲ್ಲ, ಇನ್ಮ್ಯಾಗ ಹಾಕ್ಬೇಕು ನೋಡಿರಿ. ಈಗ ನಾ ಇದಕ್ಕೆ ಬ್ಯಾಳೆ ಹಾಕ್ಕೋತೇನೆ ರೀ. ಒಂದು ಕೈಲಿ ಮೊಬೈಲ್ ಹಿಡ್ದೇನಿ, ಇನ್ನೊಂದು ಕೈಲಿ ಹಾಕತ್ತೀನಿ. ಒಂದು ಸ್ವಲ್ಪ ಅಲ್ಲಿ ನೀರು ಚೆಲ್ಯಾವ, ಈಕೇನು ಮಾಡ್ತಾಳೆ ಅಡುಗೆ ಅನ್ಬ್ಯಾಡ್ರಿ ಮತ್ತು. ಹ್ಞೂ ಈಗ ಇದಕ್ಕೆ ಹಾಕ್ಕೊಂಡೇನಿ ಬ್ಯಾಳಿನ. ಇದಕ್ಕೊಂದು ಸ್ವಲ್ಪ ಖಾರ ರೀ, ಅದಕ್ಕೆ ಎಷ್ಟು ಹತ್ತೈತೆ ಅಷ್ಟು ಖಾರ ಹಾಕ್ಕೊಳ್ಳೋದು. ಮತ್ತು ಉಪ್ಪು ಹಾಕ್ಕೋಬೇಕ್ರಿ. ಈಗ ನಾ ಬೆಲ್ಲ ಹಾಕ್ಕೊಳಕತ್ತೀನಿ. ಬೆಲ್ಲ ಮತ್ತು ಉಪ್ಪು. ಉಪ್ಪು ಅದಕ್ಕೆ ಎಷ್ಟು ಹತ್ತೈತೆ ಅಷ್ಟು ಹಾಕ್ಕೋರಿ. ಇನ್ನು ಹುಂಚಿ ಹಣ್ಣಿಂದ ರಸ ಅಷ್ಟು ಹಾಕ್ಕೋತೀನಿ ನಾನು. ಇದಕ್ಕೆ ಟೊಮೆಟೊ ಹಾಕತ್ತಿಲ್ಲ. ಟೊಮೆಟೊನು ಇಲ್ಲಿ ಹೈಬ್ರಿಡ್ ಸಿಗ್ತಾವೆ ರೀ, ಜವಾರಿ ಸಿಗೋದಿಲ್ಲ. ಹಾಗಾಗಿ ನಂಗೆ ಅಷ್ಟೊಂದು ಜವಾರಿ ಟಮ್ ಜವಾರಿ ಇದ್ದರೆ ನಂಗೆ ಇಷ್ಟ ಆಗ್ತಾವೆ ಟಮಾಟಿ, ಹೈಬ್ರಿಡ್ ಇಷ್ಟ ಆಗೋದಿಲ್ಲ. ಹಾಗಾಗಿ ನಾ ಹುಂಚೆ ಹಣ್ಣಿನ ರಸನ ಹಾಕಿರ್ತೀನಿ. ಈಗ ಅವು ವಡಾ ಶಾಂಡಿಗೆ ಅಂತಿರೋ ವಡಾ ಅಂತಿರೋ ಏನು ಅಂತೀರಿ ನೋಡಿರಿ, ಇವನ್ನ ಕರ್ದೇನಿ. ಈಗ ಅಮೋಘಗ ತಿಂತಾನೆ ಇವನ್ನ. ಮಮ್ಮಿ ರೀ ಸ್ವಲ್ಪ ಇತ್ತಪ್ಪ ಹಿಟ್ಟು ಅಂದ್ರೆ ಅನ್ನದ ಜೋಡಿ ತಿಂತೀನಿ ಕರೀರಿ ಅಂಥೇಳಿ ಕರೆಸಿಸ್ಕೊಂಡಾನ.
ಚಲೋ ಚಲೋ ಹೌದಾ ಪಕೋಡ ಯಮ್ಮಿ.
ಗೂರ್ಕ ಮಾಡ್ಬೇಕು, ಇದು ವಿಡಿಯೋದಾಗ ಬರಲ್ಲ.
ಯಮ್. ತಿಂತೀರಾ? ಅದೇ ತಿನ್ನಿ ತಿನ್ನಿ. ಯಮ್ಮಿ ಸೂಪರ್, ಭಾಳ ಚಲೋ ಆಗೈತ್ರಿ. ಇಲ್ಲಿ ನೋಡಿ ಎಣ್ಣ ಕಲರ್ ಹೆಂಗೆ ಮಾಡ್ಯಾರ.
ಈಗ ಒಂದು ಸ್ವಲ್ಪ ಹೊರಗೆ ಬಿಸಿಲು ಬಿದ್ದೈತೆ ನೋಡ್ರಿ. ಒಮ್ಮೊಮ್ಮೆ ಬೀಳ್ತೈತ್ರಿ, ಒಮ್ಮೊಮ್ಮೆ ಬೀಳಂಗೇ ಇಲ್ಲ. ಈ ಸದ್ಯ ಒಂದು ಸ್ವಲ್ಪ ಒಮ್ಮೊಮ್ಮೆ ಬೀಳ್ತಿರ್ತೈತಲ್ಲ, ವಾತಾವರಣ ಗೊತ್ತಾಕೈತೆ ಮೊಬೈಲ್ ಒಳಗೂ. ಇವತ್ತು ಬಿಸಿಲು ಬೀಳ್ತೈತೆ ಇಲ್ಲ ಅಂಥೇಳಿ ತೋರಿಸ್ತಿರ್ತೈತಲ್ಲ, ಮಳೆ ಮತ್ತು ಥಂಡಿ ವಾತಾವರಣ, ಸ್ವಲ್ಪ ಬಿಸಿಲು ಬೀಳೋದಿದ್ರೆ ಹೇಳಿರ್ತೈತಲ್ಲ, ಹಾಗಾಗಿ ಒಂದು ಸ್ವಲ್ಪ ಗೊತ್ತಾಗ್ತೈತಿ. ಆವಾಗ ನಾನು ಹಿಂಗೆ ಅರ್ಬಿ ವಾಷಿಂಗ್ ಮಿಷಿನ್ಗೆ ಹಾಕಿಬಿಟ್ಟಿರ್ತೇನೆ. ಇಲ್ಲಾಂದ್ರೆ ಬಿಸಿಲು ಬೀಳುವಂಗಿಲ್ಲ ಅಂದ್ರೆ ನಾ ಆವಾಗ ನಡಿಯೋಂಗಿತ್ತಂದ್ರೆ ಒಂದೆರಡು ದಿನ ಅರ್ಬಿ ಒಗ್ದಿರಂಗೇ ಇಲ್ಲ. ಬಿಸಿಲು ವಾತಾವರಣ ಅದು ಹಿಂಗಿದ್ದಾಗ ಒಗೆದು ಹಾಕಿ ಒಣಗಿಸ್ಬಿಡ್ತೇನೆ. ವಾಷಿಂಗ್ ಮಿಷಿನ್ದಿಂದ ಏನು ಉಪಯೋಗ ಅಂದ್ರೆ ಒಂದು ಸ್ವಲ್ಪ ಎಲ್ಲ ಹಿಂಡಿ ಕ್ಲೀನಾಗಿ ಬರ್ತಾವಲ್ಲ, ಹಂಗೇನು ಅರ್ಬಿ ನಾರೋದು ನೀರು ಇಳಿಯೋದು ಇಂಥದ್ದೇನು ಅದೊಂದು ಕಾಟಿಲ್ಲ. ಇಲ್ಲಪ್ಪ ಅಂದ್ರೆ ಅರ್ಬಿ ಒಣಗಿಸೋದು ಭಾಳ ಕಷ್ಟ ಆಕಿತ್ತು. ಅಕಸ್ಮಾತ್ ವಾರಗಂಟ್ಲೆ ಬಿಸಿಲು ಬೀಳಲಿಲ್ಲಪ್ಪ ಅಂದ್ರೆ ಏನು ಮಾಡ್ತೇನೆ ರೀ ನಾನು, ಒಳಗೆ ಇನ್ನೊಂದು ರೂಮ್ ಒಳಗೆ ಫ್ಯಾನ್ ಹಗ್ಗ ಕಟ್ಟೇವಿ, ಅಲ್ಲಿ ಹಾಕಿ ಅರ್ಬಿನ ಒಣಗಿ ಹಾಕಿಬಿಡ್ತೇನೆ ರೀ. ಫ್ಯಾನ್ ಹಚ್ಚಿಬಿಡ್ತೇನೆ ರಾತ್ರಿ, ಒಣಗ್ತಾವ ಅರಿವಿ. ಆಚೆ ಕಡೆ ನಾವೀಗ ಹಗ್ಗ ಕಟ್ಟಿಲ್ಲ ರೀ, ಅಲ್ಲಿ ಹಾವದು ಬರಾಕತ್ತಾವ ಮತ್ತು ಕ್ಲೀನ್ ಇಟ್ಕೊಂಡಿಲ್ಲ ಹಿತ್ಲದ್ದು, ಹಾಗಾಗಿ ಇಲ್ಲೇ ಹಗ್ಗ ಕಟ್ಕೊಂಡು ಇಲ್ಲೇ ಹಾಕ್ಕೊಳಕತ್ತೀವಿ. ಈಗ ಬಾಜುಕ್ದವರು ಒಬ್ರು ಬಂದಾರ್ರಿ, ಆಂಧ್ರದವ್ರು ಅದಾರ.
ಇಷ್ಟು ಅರ್ಬಿ ಒಣಗು ಹಾಕೋದಾಯ್ತು ರೀ. ಇನ್ನು ಒಣಗ ಹಾಕಿದ್ದಾಗಿನ ನಂತರ ಅಡಿ ಒಳಗಿನ ಸಾರು ಕುದಿಯತೈತದ ನೋಡ್ಬೇಕು ಹೋಗಿ. ಸಣ್ಣಂಗೆ ಇಟ್ಟು ಬಂದೇನಿ ಕುದಿಲಂತ. ಈಗ ಸಾಂಬಾರೊಳಗೆ ಅದು ಎಷ್ಟು ಹೊತ್ತು ಕುದೀತೈತಲ್ಲ ನುಗ್ಗಿಕಾಯಿ ಅದು ಅಷ್ಟು ಚಲೋ ಆಗ್ತೈತೆ ರೀ. ನಮ್ಮ ಅಮ್ಮಗ ನುಗ್ಗಿಕಾಯಿ ಫೇವ್ರೇಟ್ ನೋಡ್ರಿ. ಹಾಂ, ಎಷ್ಟು ಕೊಟ್ಟರು ಬ್ಯಾಡ ಅನ್ನಂಗಿಲ್ಲ, ಅಂದ್ ಬರೀ ನುಗ್ಗಿಕಾಯಿ ತಿನ್ಕೋತ ಕುಂದಿರ್ತಾನ. ಇದರಲ್ಲೇ ಬರಿಬೋದು ಅಂಥೇಳಿ ತೋರ್ಸಾತಾನ ನೋಡ್ರಿ ಅವ್ನು ನಿಮಗೆ. ಈಗ ಸಾರ ಹಿಂಗೆ ಕುದಿಯಾತೈತೆ ನೋಡ್ರಿ. ಕರಿಬೇವು ಮತ್ತು ಬೆಳ್ಳುಳ್ಳಿ ಅಲ್ಲ ಇದನ್ನೆಲ್ಲ ಜಜ್ಜಿ ಹಾಕೇನಲ್ಲ, ಮಸ್ತ್ ವಾಸ ಬರತೈತೆ ನೋಡ್ರಿ. ಮತ್ತು ಇವು ಹಿಂಗೆ ಕುದಿಯೋದ್ರಿಂದ ಸಿಪ್ಪಿ ತೆಗಿದ್ರಿಂದ ಸಾರೊಳಗೆ ಕುದ್ದು ಬಿಡ್ತಾವೆ. ಈಗ ಎಷ್ಟು ಚಲೋ ವಾಸನೆ ಬರತೈತಿ. ಆಮೇಲೆ ಇವು ನುಗ್ಗಿಕಾಯಿನೂ ಮಸ್ತ್ ಕಾಣ್ಸಾತವು. ಇವು ಕರ್ದಿದ್ದು ನೋಡ್ರಿ, ಅಮ್ಮ ಕುತ್ಕೊಂಡು ತಿನ್ನಾಕತ್ತಾನ. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆಯಿತು ಅನ್ಕೋತೇನೆ ರೀ. ಇಷ್ಟ ಆದರೆ ಲೈಕ್ ಮಾಡಿರಿ. ಆಮೇಲೆ ನಿನ್ನೆ ವಿಡಿಯೋ ಅಪ್ಲೋಡ್ ಮಾಡಿದ್ನೆಲ್ಲ, ಅದಕ್ಕೆ ತುಂಬ ಜನ ಕಮೆಂಟ್ ಮಾಡಿದ್ರಿ. ನಾನು ತುಂಬ ದಿನ ಆದಮೇಲೆ vlog ಅಪ್ಲೋಡ್ ಮಾಡಿದರೂ ಕೂಡ ನೀವು ತುಂಬ ಪ್ರೀತಿಯಿಂದ ನನಗೆ ಕಮೆಂಟ್ ಮಾಡಿ ಕೇಳಿದ್ದೀರಾ. ಇದಕ್ಕೆಲ್ಲ ನಾನು ಒಂದು ವಿಡಿಯೋನ ಮಾಡಿ ನಿಮಗೆಲ್ಲ ಆನ್ಸರ್ ಮಾಡ್ತೀನಿ. ಸೊ ನೀವು ನನಗೋಸ್ಕರ ವೆಯ್ಟ್ ಮಾಡ್ತಾ ಇರೋದಕ್ಕೆ ತುಂಬ thank you so much. ಇಷ್ಟೊಂದು ಪ್ರೀತಿಯಿಂದ ಕಮೆಂಟ್ ಮಾಡಿರೋರು ಎಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು ರೀ. ಇದೇ ರೀತಿ ನಿಮ್ಮ ಪ್ರೀತಿ ವಿಶ್ವಾಸ ಯಾವಾಗಲೂ ನನ್ನ ಜೊತೆ ಇರಲಿ. ನಂಗೆ ಭಾಳ ದಿನ ಆದಮೇಲೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡಿದ ನಂತರ ಕಮೆಂಟ್ಗಳನ್ನೆಲ್ಲ ನೋಡಿ ತುಂಬ ಖುಷಿ ಆಯಿತು. ಇದಕ್ಕೆಲ್ಲ ನಾನು ಒಮ್ಮೆ ಆನ್ಸರ್ ಮಾಡ್ತೀನಿ ರೀ. ನಮಸ್ಕಾರ ರೀ.